ತಾಯಿ ಸಾಕೋದಿಲ್ಲ ಮನ್ಯಾಗ, ತಾಯಿ ಸಾಕೋದು. ಅವ್ರು ದೊಡ್ಡ ವ್ಯಕ್ತಿಗಳಾಗಿರ್ತಾರಲ್ಲ ಸಮಾಜದೊಳಗ, ಅವ್ರು ದೊಡ್ಡ ವ್ಯಕ್ತಿ ಆಗೋದಕ್ಕ ಹಿಂದೆ ಯಾರ ಪರಿಶ್ರಮ ಅಡಗಿರ್ತದಂದ್ರ ಅವರನ್ನ ಹೆತ್ತು ಹೊತ್ತಿರ್ತಕ್ಕಂತ ಅವರ ತಂದೆ ತಾಯಿಗಳ ಪರಿಶ್ರಮ ಅಡಗಿರ್ತದ. ಯಾರು ಯಾರು ಇಲ್ಲ. ಅವ್ರು ಬರೀತೀವಿ, ಏನ್ ಮಾಡೋದು? ಹುಟ್ಟಿದಾಗ ತಂದೆ ತಾಯಿ ಆಸರೆ ಅಂತ, ಯೌವನದಲ್ಲಿ ಸತಿಗೆ ಪತಿ ಆಸರೆ, ಪತಿಗೆ ಸತಿ ಆಸರೆ, ವೃದ್ಧಾಪ್ಯದಲ್ಲಿ ಮಕ್ಕಳ ಆಸರೆ, ಮಕ್ಕಳ ಆಸರೆ. ಆದ್ರ ಮನ್ಯಾಗ ತುಂಬಿದ ಚರಿಗೆ ತುಂಬಿ ಕೊಡೋದು ದಿಕ್ಕಿರೋದಲ್ಲ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ. ಎಲ್ಲ ಸಿಟಿಯಾಗಿರ್ತೀವ್ರಿ. ಲಗ್ನ ಆದ ತಕ್ಷಣ ಸಾಕು, ಮನಿ ಬ್ಯಾರೆ ಮಾಡಿಕೊಂಡು ಮಕ್ಕಳನ್ನ ಹಾಸ್ಟೆಲ್ ಹಾಕಿ ಗಂಡ ಹೆಂಡತಿ, ಹೆಂಡತಿ ಗಂಡ ಇಬ್ಬರೇ, ಮತ್ತೇನಿಲ್ಲ ಬ್ಯಾರೆ, ಮತ್ತೆ ಯಾರು ಬರಂತಿಲ್ಲ ಸಿಟಿಯಾಗ. ಈ ರೀತಿ ನಮ್ಮ ಜೀವನ ನಡ್ಸಾಕತ್ತೀವಿ ನಾವು. ಬಹಳ ನೋವು ಅನಿಸ್ತದ. ಇಲ್ಲೆಲ್ಲ ಹಿರಿಯರು ಕೂತ್ಕೊಂಡಿರಿ ತಾಯಂದ್ರ. ಒಬ್ಬಾಕಿ ನಿಮ್ಮಂಗ ಒಬ್ಬಾಕಿ ತಾಯಿ ಇದ್ಲೇವ. ಆಕಿ ನಾಲ್ಕನೇ ಸಾಲಿ ಕಲ್ತಿದ್ಲು ತಮ್ಮ, ನಾಲ್ಕನೇ ಸಾಲಿ ಕಲ್ತಿದ್ಲು. ಆಕಿಗೆ ಒಬ್ಬ ಮಗ ಇದ್ದ. ಆ ಮಗನಿಗೆ ಏನ್ ಆಸೆ ಅಂತ ಕೇಳಿದ್ರೆ, ಆಕಿಗೆ ಮಗನ ಚಂದಾಗ ಸಾಲಿ ಕಲಿಸಬೇಕು, ನನ್ನ ಮಗ ವಿದ್ಯಾವಂತ ಆಗಬೇಕು, ದೊಡ್ಡ ವ್ಯಕ್ತಿ ಆಗಬೇಕು, ನೌಕರಿ ತಗೋಬೇಕು, ನನ್ನ ಮುಂದೆ ಇವ ಸಾಕ್ತಾನ ನೋಡ್ತಾನ ಮುಪ್ಪಿನ ಕಾಲಕ್ಕಂತ ಅದೊಂದು ಕನಸು ಇಟ್ಕೊಂಡು ಕೂತಿದ್ದ ತಾಯಿ. ಈಕಿಗೆ ಒಂದು ಕಣ್ಣು ಕುಂಟಿತ್ತು ಸಾಹೇಬ, ಮಲಕ ಕಣ್ಣು ಕುಂಟಿತ್ತು. ಆ ಮಗನ ಸಾಲಿ ಕಲಿಸಿದ್ಲು, PUC science ಮಾಡಿಸಿದ್ಲು, ಫಸ್ಟ್ ಕ್ಲಾಸ್ನಾಗ ಪಾಸ್ ಆದ. ಆಕಿಗೆ ಒಂದು ಆಸೆ ಇತ್ತು, ನನ್ನ ಮಗನ ಇಂಜಿನಿಯರ್ ಓದಿಸ್ಬೇಕು ಅಂತ. ಆಕಿ ಇಂಜಿನಿಯರಿಂಗ್ ಕಾಲೇಜ್ನೊಳಗೆ ಪ್ಯೂನ್ ಕೆಲಸ ಮಾಡ್ತಿದ್ಲು. ಅಲ್ಲಿ ಕಸ ಹುಡುಗೋದು, ನೀರು ತುಂಬೋದು ಎಲ್ಲ ಕೆಲಸ ಮಾಡ್ತಿದ್ಲು. ಅಲ್ಲಿ ಕಾಲೇಜ್ ಪ್ರಿನ್ಸಿಪಾಲ್ ಹೋಗಿ ಕೈಕಾಲು ಹಿಡಿದ್ಲು. ಪ್ರಿನ್ಸಿಪಾಲ್, ಯಪ್ಪ, ನನ್ನ ಮಗ ಇರೋ ಒಬ್ಬ ಮಗ ಅದನ, ಅವನು ಬಹಳ ಚಂದ ವಿದ್ಯಾಭ್ಯಾಸ ನಾನು ಮಾಡಿಸಿದ್ದೀನಿ, PUC science ಮಾಡಿಸಿದ್ದೆ, ಪಾಸ್ ಆಗ್ಯಾನ ಫಸ್ಟ್ ಕ್ಲಾಸ್ನಾಗ. ಈ ಕಾಲೇಜ್ನೊಳಗ ಅವನು ಇಂಜಿನಿಯರಿಂಗ್ ಓದಿಸ್ಬೇಕಂತ ನನ್ನ ಆಸೆ ಅದ. ನಾನು ಅದು ರೊಕ್ಕ ದುಡಿದು ಮುಟ್ಟಿಸ್ತೀನಿ, ನೀರು ಹೊಡೆದು ನೀರು ತಂದು ಕಸ ಹುಡುಗಿ ಎಲ್ಲ ಮಾಡಿ ಕಾಲೇಜಿನಾಗ ನನ್ನ ಮುಪ್ಪಾಗೋ ತನಕ ನಾನು ದುಡಿದು ಮುಟ್ಟಿಸ್ತೀನಿ, ನನ್ನ ಮಗ ಈ ಕಾಲೇಜಿನಾಗ ಇಂಜಿನಿಯರಿಂಗ್ ಕಲಿಬೇಕು ಅಂತೇಳಿ ಕೈಕಾಲು ಬಿದ್ದು ಅಲ್ಲಿ ಅಡ್ಮಿಷನ್ ಮಾಡಿಸ್ತಾಳ. 4 ವರ್ಷ ಮಗ ಇಂಜಿನಿಯರಿಂಗ್ ಕಲ್ತ. ಆದ್ರೆ ತಾಯಿ ಒಂದು ಕಂಡೀಷನ್ ಮಾಡಿದ, ಏನಂತ? ನೀ ನಮ್ಮವ್ವ ಅಂತ ಗೊತ್ತಾಗಬಾರ್ದು, ನೀನು ನಮ್ಮವ್ವ ಅಂತ ಗೊತ್ತಾಗಬಾರ್ದು, ನಾನು ನಿನ್ನ ಮಗ ಅಂತ ಗೊತ್ತಾಗಬಾರ್ದು. ಯಾಕಂತ ಕೇಳಿದ್ರೆ, ನೀ ಕುಂಟಿದಿ, ಇಂಥ ದೊಡ್ಡ ಕಾಲೇಜ್ನೊಳಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಮಕ್ಕಳು ಬಂದಿರ್ತಾರ, ದೊಡ್ಡ ದೊಡ್ಡವರು ಬಂದಿರ್ತಾರ, ನೀನಾ ನಮ್ಮವ್ವ ಅಂತ ಗೊತ್ತಾದ್ರೆ ನನ್ನ ಹೀಯಾಳಿಸ್ತಾರ, ನನ್ನ ಮರ್ಯಾದೆ ಹೋಗುತ್ತಾ, ನೀ ನಮ್ಮವ್ವ ಅಂತ ಗೊತ್ತಾಗಬಾರ್ದು ಅಂತ ಕಂಡೀಷನ್ ಹಾಕಿದ್ರೆ ಮಾತ್ರ ನಾನು ಸಾಲಿ ಕಲಿತೀನಿ ಅಂದ ಮಗ. ಆಯ್ತು ಬಿಡು, ಮುಂದೆ ತಿಳುವಳಿಕೆ ಬಂದಿತ್ತು. ಅವಾಗರ ಸುದ್ದ ಆದನಂತ ತಿಳ್ಕೊಂಡು ತಾಯಿ ಒಪ್ಕೊಂಡ್ಲು. 4 ವರ್ಷ ಇವ ಸಾಲಿ ಕಲ್ತ, ಫಸ್ಟ್ ಕ್ಲಾಸ್ನಾಗ ಪಾಸ್ ಆದ. ಆದ್ರ ದುರ್ಬುದ್ಧಿ ಏನು ತಾಯಿ ಎನ್ನುವುದು ಮಮಕಾರ ಹೋಗಿಬಿಟ್ಟಿತ್ತ ಹುಡುಗನ ಹತ್ರ. ಮನೆಗೆ ಬಂದ ತಾಯಿ ಹೇಳ್ದ, ನೋಡ್ಬಾ ನಾ ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗಿನಿ ಅಂದ ತಕ್ಷಣ ಬಹಳ ತಾಯಿ ಖುಷಿ ಆಯ್ತು. ಇನ್ನೊಂದು ಮಾತು ಹೇಳ್ದ, ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗಿನಿ, ನಮ್ಮ ಮನೆಗೆ ನನ್ನ ಗೆಳೆಯರು ಬರಕತ್ತಾರ, ಅದು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳವರು, ನೀನಾ ನಮ್ಮವ್ವ ಅಂತ ಗೊತ್ತಾತು ಅಂತ ಕೇಳಿದ್ರೆ ನನ್ನ ಮರ್ಯಾದೆ ಹೋಗ್ತದ, ನೀ ಒಂದ್ 2-3 ದಿವಸ ಮನಿ ಬಿಟ್ಟು ಹೋಗು ಅಂದ ತಾಯಿ. ಅಂದ್ಲ ಅವ್ವ, ಮುಗಿತಲ್ಲ ಇನ್ನೇನದ, ಈಗ ಮನಿ ಬಿಟ್ಟು ಹೋಗಂತಾರಂದ್ರೆ ಇನ್ನು ಮುಂದೆ ಲಗ್ನ ಆಗಿದ ನೌಕರಿ ತಗೊಂಡು ನನ್ನೆಲ್ಲಿ ನೋಡ್ತಾನ ಅಂತ ತಿಳ್ಕೊಂಡು ಆಕೆ ನಾಲ್ಕನೇ ಸಾಲಿ ಮಾಡಿದ್ಲು. ಒಂದು ಕಾಗದ ತಗೊಂಡ್ಲು, ನಾಲ್ಕು ಅಕ್ಷರ ಬರೆದ್ಲು, ಬರೆದು ಟೇಬಲ್ ಮೇಲೆ ಇಟ್ಟು ಮನಿ ಬಿಟ್ಟು ಹೋದ್ಲು ತಾಯಿ.
ಮನಿ ಬಿಟ್ಟು ಹೋದ್ಲು. ಇವ ಪಾಟಿ ಗಿಟ್ಟಿ ಮಾಡಿದ, ಇನ್ನೇನು ಮನ್ಕೊಳ್ಬೇಕು ಅಂತ ತಿಳ್ಕೊಂಡು ಬೆಡ್ರೂಮ್ ಹೊಂಟಿದ್ದ. ಟೇಬಲ್ದಾಗ ಒಂದು ಕಾಗದ ಕಾಣ್ತು, ಟೇಬಲ್ ಮೇಲೆ ಒಂದು ಕಾಗದ ಕಾಣ್ತು, ತಗೊಂಡ. ಆ ಕಾಗದದಾಗ ಅವರವ್ವ ಬರೆದಿರ್ತಾಳ, ಅವರವ್ವ ಬರೆದಿರ್ತಾಳ. ಏನಂತ? ಇಪ್ಪ, ನನ್ನ ಕುಡ್ಡಿ ಕುಡ್ಡಿ ಅಂತಿದ್ಯಲ್ಲ, ನಾ ಹೆಂಗ ಕುಡ್ಡಿ ಆದೆ ಅನ್ನೋದನ್ನ ಹೇಳ್ತೀನಿ ಕೇಳು. ನಾ ಹೆಂಗ ಕುಡ್ಡಿ ಆದೆ ಅನ್ನೋದನ್ನ ಹೇಳ್ತೀನಿ ಕೇಳು. ನೀ ಬಹಳ ಸಣ್ಣಾಗಿದ್ದಿ, ಜೀನಿ ಕಂಟಿ ಮುಳ್ಳಾಗ ಆಡಕ್ ಹೋಗಿದ್ದಿ. ಜೀನಿ ಕಂಟಿ ಮುಳ್ಳ ನಿನ್ನ ಎರಡು ಕಣ್ಣಾಗ ಚುಚ್ಚಿದು, ರಕ್ತ ಬರಾಕತ್ತು. ನಿಮ್ಮಪ್ಪ ನಾನು ಕುಡ್ಕೊಂಡು ದವಾಖಾನಿ ಕರ್ಕೊಂಡು ಹೋದಿವಿ. ಡಾಕ್ಟರ್ ಹೇಳಿದ್ರು, 6 ತಾಸ್ನಾಗ ಯಾರ ಎರಡು ಕಣ್ಣು ಕೊಟ್ರೆ ನಿನ್ನ ಮಗ ಜಗತ್ತು ನೋಡ್ತಾನ, ಇಲ್ಲಿಕ್ಕಂದ್ರ ಸಾಯಿತಕ ಜಗತ್ತನ್ನ ಕತ್ತಲ್ದಾಗ ಕಳಿಬೇಕಾಗ್ತದ ಅಂದ. ನಾವು ಇಬ್ಬರು ಕೂಡ ವಿಚಾರ ಮಾಡಿದೆವು, ನಿಮ್ಮಪ್ಪ ನಾನು, ನಾವ್ ಇವತ್ತಲ್ಲ ನಾಳೆ ಸಾಯೋರು ವಯಸ್ಸಾಗ್ಯದ, ಯಾಕೆ ನಮ್ಮ ಎರಡು ಕಣ್ಣು ನನ್ನ ಮಗ ಕೊಡಬಾರದು ಅಂತ ತಿಳ್ಕೊಂಡು ನಿಮ್ಮಪ್ಪ ಬಲಗಣ ಕೊಟ್ಟ, ನಾ ಎಡಗಣ ಕೊಟ್ಟ. ನೀ ಇವತ್ತು ಜಗತ್ತು ನೋಡಕತ್ತಿದ್ದು ನಿಮ್ಮ ಅಪ್ಪದೊಂದು ಕಣ್ಣು, ನಂದೊಂದು ಕಣ್ಣು ಅಂತಕ್ಕಂಥ ಮಾತು. ಅದಕ್ಕ ಅವ್ರ ಕಣ್ಣಲ್ಲಿ ಮಾತ್ರ ನೀರು ಬರ್ಸ್ಬೇಡ್ರಿ, ತಂದೆ ತಾಯಿ ಕಣ್ಣ ನೀರು ಬರ್ಸ್ಬೇಡ್ರಿ. ಚಂದಗ ಮೂರ್ ಹೊತ್ತು ಊಟ ಹಾಕ್ರಪ್ಪ, ಅಷ್ಟ ಸಾಕು. ಯಾಕಂದ್ರೆ ನಾನು ವೃತ್ತಿ ಜನ್ಮದಾಗ ಈ ಜೀವನದೊಳಗೆ ಬಹಳಷ್ಟು ನೋಡಿದೀನಿ ಸರ. ತಂದೆ ತಾಯಿ ಹೊಡೆದಿರ್ತಕ್ಕಂಥ ಕೇಸ್ಗಳನ್ನ ಬಹಳಷ್ಟು ಹೋಗಿ ಜಿಲ್ಲಾ ಆಸ್ಪತ್ರೆಗೆ ಬಿಟ್ಟಿವಿ, ಟ್ರೀಟ್ಮೆಂಟ್ ಕೊಟ್ಟಿವಿ. ಅದಕ್ಕೆ ಅವಕಾಶ ಮಾಡಿ ಕೊಡಬೇಡ್ರಿ. ಹುಚ್ಚು ಚಕ್ಕಾರ ಜೀವನ ಮಾಡಕ್ ಹೋಗ್ಬೇಡ್ರಿ. ಬಹಳ ಶಾರ್ಟ್ ಟೈಮ್, ನಾಳೆಗೆ ಇರ್ತೀವಿಲ್ಲ ಗೊತ್ತಿಲ್ಲ. ನಾ ಕೋವಿಡ್ ಟೈಮ್ದೊಳಗೆ ನೋಡಿ ಎಂತೆಂತ ನಾ ನಾ ಅಂತಿದ್ರು ಕೋಟ್ಯಾಧಿಪತಿಗಳು ಮಣ್ಣು ಮಾಡಕ್ ಬರ್ಲಿಲ್ಲ, ಯಾರೋ ಹಾರ ಹಾಕಕ್ ಬರ್ಲಿಲ್ರಿ, ಒಂದು ಊದಿನ ಕಡ್ಡಿ ಹಚ್ಚಾಕ ಬರ್ಲಿಲ್ಲ. ಬದುಕು ಹಿಂಗ, ದಿಂಬದಲ್ಲಿರುವ ಜೀವ ಗೊಂಬೆ ಸೂತ್ರ ಬೊಂಬೆಯಂತೆ, ಎಂದಿಗಾದರೂ ಒಂದು ದಿನ ಸಾವು ತಪ್ಪದು. ಅದಕ್ಕ ನಾವ್ ಹೆಂಗಿರ್ಬೇಕಂತ ಕೇಳಿದ್ರೆ ಸುಮ್ಮನೆ ಒಂದಿಷ್ಟು ಒಳ್ಳೆ ಕೆಲಸ ಮಾಡ್ತಾ ಮಾಡ್ತಾ ಹೋಗ್ಬಿಡ್ಬೇಕಷ್ಟೇ, ಬೇರೆ ಏನಿಲ್ಲ. ಇವತ್ತೇನ್ ಚಂದ ಕೆಲಸ ಮಾಡಕತ್ತಿಲ್ಲ, ಇದು ಒಳ್ಳೇದು. ಇಂಥ ಜಾತ್ರೆ ಮಾಡ್ಬೇಕು, ಇಂಥ ಕಾರ್ಯಕ್ರಮ ಮಾಡ್ತೀವಿ ಅಂತಿರಲ್ಲ, ಇದು ಒಳ್ಳೇದು. ಅದನ್ನ ಹದಗೆಡಿಸ್ಬೇಕು ಅಂತಾರಲ್ಲ, ಅಂಥದ್ದು ಕೆಟ್ಟದ್ದು. ಅದಕ್ಕೆ ಆ ಕೆಟ್ಟದ ಕೆಲಸಕ್ಕೆ ಯಾರು ಕೈ ಹಾಕಕ್ ಹೋಗಬೇಡ್ರಿ. ಒಳ್ಳೇದನ್ನು ಮಾಡೋಣ, ಒಳ್ಳೆ ರೀತಿಯನ್ನ ಜೀವನ ಮಾಡೋಣ. ತಂದೆ ತಾಯಿ ನಿಮ್ಮ ಮೇಲೆ ಬಹಳ ನಿರೀಕ್ಷೆ ಇಟ್ಕೊಂಡಿರ್ತಾರ. ಆ ಕನಸನ್ನ ನನಸು ಮಾಡೋ ನಿಟ್ಟಿನೊಳಗ ಹುಟ್ಟಿದ ಊರು, ಹುಟ್ಟಿಸಿದಂತ ತಂದೆ ತಾಯಿ, ಕಲಿಸಿದಂತ ಗುರುಗಳ ಹೆಸರನ್ನ ತರ್ತಕ್ಕಂತ ಎಲ್ಲಾ ಪ್ರಜ್ಞಾವಂತ ಯುವಕರು ನಾವಾಗಿ ಬೆಳೆಯೋಣ ಅಂತಕ್ಕಂಥ ಮಾತನ್ನ ಈ ಹೆಡಲಿ ಗ್ರಾಮದ ಈ ವೇದಿಕೆಯೊಳಗ ಹೇಳೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸಕ್ಕೆ ನಮ್ಮ ಕಲಾವಿದರು ಸದಾ ಚಿರಋಣಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಧನ್ಯವಾದಗಳನ್ನ.